ಜೋಳದ ರೊಟ್ಟಿ ಜೊತೆಗೆ chavali kaaye palya, ಚಟ್ನಿ ಪುಡಿ, ಟೊಮೆಟೊ, ಸೌತೆಕಾಯಿ ಮತ್ತೆ ಮೆಂತ್ಯ ಸೊಪ್ಪು, ಸಲಾಡ್.
ಸಲಾಡ್. ಹಾಯ್ ಕಾವ್ಯ, ಬನ್ನಿ ಕೂತಿದ್ದೆ.
ಏನ್ ಮಾಡ್ತಾ ಇದ್ರಿ?
ನೋಡಿ, ಚೌಳಿಕಾಯಿನ ನೀಟಾಗಿ ಬಿಡಿಸ್ದೆ ಇಷ್ಟೊತ್ತು. ಇವಾಗ ಇದನ್ನ ನೀಟಾಗಿ ಫ್ರೈ ಮಾಡಿ, ಅಂದ್ರೆ ನಾವಿಬ್ರೇ ಅಲ್ವಾ, ಪರವಾಗಿಲ್ಲ. ಸೊ ಇದನ್ನ ಪಲ್ಯ ಮಾಡ್ತೀನಿ. ಇವಾಗ ಮಿಕ್ಸಿ ಜಾರ್ಗೆ ಸ್ವಲ್ಪ ಮೆಣಸಿನ್ಕಾಯಿ, ಕಾಯಿ ಇಟ್ಕೊಂಡಿದ್ದೀನಿ, ಬೆಳ್ಳುಳ್ಳಿ, ಇದನ್ನ ಒಗ್ಗರಣೆ ಹಾಕೋಣ.
ಹ್ಮ್ ಓಕೆ. ಹ್ಮ್
ಇದನ್ನ ಮತ್ತೆ ಕರಿಬೇವು, ಆ ಇದನ್ನ ಪೌಡರ್ ಇದೆ, ಹುಚ್ಚೆಳ್ ಪೌಡರ್ ಅಂತಿರಲ್ಲ ನೀವು, ನಾವು ಗುರೆಳ್ ಪೌಡರ್ ಅಂತೀವಿ.
ಒಗ್ಗರಣೆಗೆ. ಹ್ಮ್ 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 Okay.
So mixie jar simple, ಇದಿಷ್ಟೇ. ಒಂಚೂರು ಜೀರಿಗೆ ಹಾಕೊಂಡು ರುಬ್ಕೊಳ್ಳೋಣ, ಓಕೆನಾ?
ಓಕೆ. ಸೊ ಈ ಥರ ನೈಸ್ ಪೇಸ್ಟ್ ಆದರೆ ಓಕೆ.
ಪೇಸ್ಟ್ ನೀಟಾಗಿ ರುಬ್ಕೋಬೇಕು, ಒಗ್ಗರಣೆ ಮಾಡೋದಷ್ಟೆ.
ಹ್ಮ್ ಹ್ಮ್ ಓಕೆ. ಹ್ಮ್
ಇದನ್ನ ಸ್ವಲ್ಪ ಜವಳಿಕಾಯಿ ಚೆನ್ನಾಗಿ ಫ್ರೈ ಆಗೋ ಥರ ಮಾಡ್ಕೋಬೇಕು. ಆಯಿಲ್ ಹಾಕ್ತೀನಿ ಒಂದೆರಡು ಟೇಬಲ್ ಸ್ಪೂನು. ಓಕೆ, ಇದಕ್ಕೆ ಹಾ ಇದನ್ನ ನೀಟಾಗಿ ಹುರ್ಕೋಬೇಕು.
ಓಕೆ. ಈ ಇದನ್ನ ಹುರ್ಕೋಬೇಕಲ್ಲ ಸ್ವಲ್ಪ? ಸೊ ಆಮೇಲೆ ಈರುಳ್ಳಿ ಹುರ್ಕೊಳ್ಳೋದಾ?
ಹಾ,
ಈಗ ನನ್ಗೇನಾದ್ರೂ ಜೋಳದ ರೊಟ್ಟಿ ತಿನ್ಬೇಕು ಅನ್ಸಿದ್ರೆ ಶ್ರುತಿ ಮನೆಗೆ ಬಂದ್ಬಿಡೋದು.
ಸೇಮು ನಾನು ಮುದ್ದೆ ತಿನ್ಬೇಕು ಅಂದ್ರೆ ನಿಮ್ಮ ಮನೆಗೆ ಬರ್ತೀನಿ.
ಬಟ್ ಏನಂದ್ರೆ ಅದಕ್ಕೆ ಈ ಕಾಂಬಿನೇಷನ್ ಚೆನ್ನಾಗಿದೆ ಅಂತ ಶ್ರುತಿ ಹೇಳಿದ್ರು. ಹಂಗಾಗಿ ಈ ಸಲ ಏನದು ಚವಳಿಕಾಯಿ, ನಮ್ದು ಗೋರಿಕಾಯಿ ಅಂತ ಅಭ್ಯಾಸ.
ಚೌಳಿಕಾಯಿ ಪರವಾಗಿಲ್ಲ, ನೀವು ಯಾವ್ದು ಯಾವ ಕಾಯಾದ್ರೂ ಆ ಕಾಯಿ ತಾನೇ ತಿನ್ನೋದು.
ಶ್ರುತಿ, ಇದು ನೋಡಿ ಆಗಿದ್ಯಾ ಅಂತ. ಸಾಕಾ?
ಇನ್ನೊಂದು ಚೂರು ಆಗ್ಲಿ, ಫ್ರೈ ಆಗ್ಲಿ.
ಹೌದಾ?
ಹಾ, ಇವಾಗ ಒಗ್ಗರಣೆ ಮಾಡೋಣ.
ಸೊ ಅದೇ ಪಾತ್ರೆಯಲ್ಲಿ ಈಗ ಎಣ್ಣೆ ಹಾಕಿ.
ಆಯಿಲು ಹ್ಮ್ ಸ್ವಲ್ಪ ಜೀರಿಗೆ ಅಂತೂ ಮಿಕ್ಸಿಗೆ ಹಾಕಿದೀವಿ, ನಿಮಗೆ ಗೊತ್ತು.
ಓಕೆ. ಹ್ಮ್ ಸಾಸಿವೆ.
ಅದಕ್ಕೆ ಇವಾಗ ಸಾಸಿವೆ
ಓಕೆ.
ಆಯ್ತಾ, ಕರ್ಬೇವು ಹಾಕಿದ್ವಿ. ಇವಾಗ ಈರುಳ್ಳಿ, ನೀವು ಸ್ವಲ್ಪ ದಪ್ಪ ಕಟ್ ಮಾಡಿದ್ದೀರಾ.
ಇನ್ನೂ ಸಣ್ಣ ಮಾಡ್ಬೇಕಾ?
ನಾನು ಆಕ್ಚುಲಿ ಈರುಳ್ಳಿ ಇನ್ನೂ ಒಂದಿದ್ರು ಪರವಾಗಿರ್ತಾ ಇರ್ಲಿಲ್ಲ, ಚೆನ್ನಾಗಿರೋದು.
ಹ್ಮ್ ಸೊ ಎರಡು, ಒಂದು ಅಥವಾ ಎರಡು ಈರುಳ್ಳಿ ಹಾಕ್ಬೋದು.
ಎರಡು ಈರು ಈರುಳ್ಳಿ ಏನ್ ಗೊತ್ತಾ, ಎಷ್ಟಿದ್ರು ಯಾವ ಪಲ್ಯಗಾದ್ರೂ ಅಷ್ಟೇ ಚೆನ್ನಾಗಿರತ್ತೆ.
ಹಾ ಹಾ ಹ್ಮ್
ಇವಾಗ ಇದ್ ಮಿಕ್ಸಿ ಮಾಡಿ ರುಬ್ಬಿಟ್ಕೊಂಡಿದ್ವಲ್ಲ,
ಹ್ಮ್ ಈರುಳ್ಳಿ ಫ್ರೈ ಆದ್ಮೇಲೆ ಹಾ
ಆ ಫ್ರೈ ಅನ್ನೋಕ್ಕಿಂತ ಇವಾಗ ಇದು ಹಸಿ ವಾಸನೆ ಹೋಗ್ಬೇಕು.
ಹ್ಮ್ ಹ್ಮ್
ಅದಕ್ಕೆ ಇದನ್ನು ನೀಟಾಗಿ ಇವಾಗ್ಲೇ ಹಾಕೊಂಡ್ರೆ ನೀಟಾಗಿ ಬೇಯತ್ತೆ. ನೀಟಾಗಿ ಫ್ರೈ ಮಾಡ್ಬೇಕಷ್ಟೆ.
ಹಾ
ಅರಿಶಿನ ಪೌಡ್ರು ನಾನು, ಸೊ ಒಂಚೂರು ಉಪ್ಪು, ಆಮೇಲೆ ಹುಚ್ಚೆಳ್ ಪೌಡ್ರು.
ಹ್ಮ್ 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 ಈಗಲೇ ಹಾಕ್ಬಿಡೋದಾ?
ಹಾಂ, ಈಗಲೇ ಹಾಕೋದು. ಇದೇ ಟೇಸ್ಟು ನಮ್ಮ ಕಡೆ ಮೇನ್ ಇದೆ ಅಲ್ವಾ.
ಸ
ಸ್ವಲ್ಪ ನೀರು ಹಾಕೋಣ ಕಾವ್ಯ, ಅಂದರೆ ಅದು ಸೀದೋಗ್ಬಾರ್ದಲ್ವಾ ಅಂತ ಅಷ್ಟೇ.
ಓಕೆ. ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಇದು ಎಣ್ಣೆ ಬಿಟ್ಕೊಳ್ಳಿ, ನೀರು ಹೋಗಿ ಸ್ವಲ್ಪ ಎಣ್ಣೆ ಬಿಟ್ಕೊಂಡ್ಮೇಲೆ ಹುರಿದಿಟ್ಟಿರೋದನ್ನ ಹಾಕಿದ್ರೆ ಆಯಿತು. ಈಗ ಹಾಕಿದ್ವಲ್ವಾ, ಉಪ್ಪು ಹಾಕಿದ್ವಿ, ಗರಂ ಮಸಾಲ, ಅರಿಶಿನ ಪೌಡ್ರು.
ಹ್ಮ್ ಹ್ಮ್
ಇದಕ್ಕೆ ನಾವು ಲಿಂಗಾಯತರಲ್ವಾ, ಸ್ವಲ್ಪ ಬೆಲ್ಲ ಯಾವ ಅಡುಗೆಗಾದ್ರೂ ನಾವು ಬೆಲ್ಲ ಯೂಸ್ ಮಾಡೇ ಮಾ ಹುಳಿ ಹಾಕಲ್ಲ, ಹುಳಿ ಟೊಮೆಟೊ ಗಿಮೆಟೊ ಆ ಥರ ಏನು ಹಾಕಲ್ಲ.
ಬೆಲ್ಲ, ಹುಳಿ ಹುಳಿ ಓಕೆ, ಹುಳಿ ಬೇಡ. ಹಾ
ಇದಕ್ಕೆ ಸ್ವಲ್ಪ ಬೆಲ್ಲದ ಪೌಡ್ರ್ ಹಾಕ್ತೀನಿ ನೋಡಿ.
ಇದೆ. ಹ್ಮ್ ಹ್ಮ್
ಬೆಲ್ಲ, ಬೆಲ್ಲದ ಪುಡಿ ಸ್ವಲ್ಪ ಜಾಸ್ತಿ ಬೇಡ, ಯಾಕಂದ್ರೆ ಕೆಲವೊಬ್ಬರಿಗೆ ಅಯ್ಯೋ ಬೆಲ್ಲ ಸ್ವೀಟು ಅನ್ಸತ್ತೆ, ಬಟ್ ನಾನು ಬೆಲ್ಲ ಹಾಕದೆ ಯಾವ ಅಡುಗೆನೂ ಮಾಡಲ್ಲ.
ಹ್ಞೂ ಓಕೆ.
ಇನ್ನೊಂದು ಚೂರು ನೀರು ಸೇರ್ಸೋಣ. ಸೇರಿಸ್ಬಿಟ್ಟು ನೀಟಾಗಿ, ಅದು ಹಸಿ ವಾಸನೆ ಹೋಗಿದೆ ಈಗ, ಆ ಥರ ಏನಿಲ್ಲ.
ಹೌದಾ?
ಇದಕ್ಕೆ ಹುರಿದಿಟ್ಕೊಂಡಿರೋ ಜವಳೆಕಾಯಿ ಹಾಕಿದ್ರೆ ಈ ಥರ ಇದನ್ನು ಹಾಕ್ಬಿಟ್ರೆ ಮುಗೀತಲ್ಲಿಗೆ.
ಹ್ಞೂ ಹ್ಞೂ ಹಾಂ ಆಯಿತಾ? ಸೊ ನೀರು ಹಾಕಿ ಈಗ ಪ್ಲೇಟ್ ಮುಚ್ಚಿ.
ನೋಡಿ ಶ್ರುತಿ ಅವರು ಹಾಂ, ಮುಚ್ಚಿ ಸ್ವಲ್ಪ ಹೊತ್ತು ಅದು ಬೇಯಬೇಕು.
ಚವಳಿಕಾಯಿ ಪಲ್ಯ ಮಾಡಿ ಇಷ್ಟೊಂದು ಕಲರ್ಫುಲ್ ಆಗಿ ಪ್ಲೇಟ್ ಲಂಚ್ ರೆಡಿ ಮಾಡಿದ್ದಾರೆ. Thank you so much Shruti.
ನೋಡಕ್ಕೆ ತುಂಬಾ Colourful ಆಗಿದೆ.
Yes yes Lakshmi, ಒಳ್ಳೆ ಚವಳಿಕಾಯಿ.
ಹೌದು,
ಫಸ್ಟ್ ಟೇಸ್ಟಿ.
ಹ್ಮ್
<laughs> ರೊಟ್ಟಿ ಅಲ್ವಾ, ಯಾವಾಗ ಪಿಜ್ಜಾನು ಬೋರ್ ಆಗ್ಬೋದು, ರೊಟ್ಟಿ ಪಲ್ಯ ಬೋರ್ ಆಗಲ್ಲ ಅಲ್ವಾ?
ಇದಂತೂ ನನ್ನ ಫೇವ್ರೆಟ್ ಫುಡ್.
ಅಲ್ವಾ?
ಒಂಥರ ಹೆಲ್ದಿ ಆಗಿರುತ್ತೆ,
ಹಾಂ,
ಸೂಪರ್ ಆಗಿದೆ.
ಚೆನ್ನಾಗಿರುತ್ತೆ.
ಹೆಂಗಿದೆ ಶ್ರುತಿ?
ಚೆನ್ನಾಗಿದೆ. ನಂಗೆ chavali kaaye palya ಮುಂಚೆ ಇಷ್ಟ ಆಗ್ತಾ ಇರಲಿಲ್ಲ, ಬಟ್ ಇವಾಗ ಸಖತ್ ಇಷ್ಟ
ಸೂಪರ್ ಅಲ್ಲ? ಹ್ಮ್ ಹ್ಮ್ ಇಲ್ಲ, ತುಂಬ ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ
ಓಕೆ,
ಅಲ್ವಾ?
ಟೇಸ್ಟು
Thank you.
ಚೆನ್ನಾಗಿರುತ್ತೆ ಇದು ನಾರ್ತ್ ಕರ್ನಾಟಕ ಸ್ಟೈಲ್.
ಎಳೆ ಚವಳಿಕಾಯಿ ಅಂದರೆ ಇನ್ನೂ ಚೆನ್ನಾಗಿ ಬರೋದು.
ಚೆನ್ನಾಗಿ ಬರುತ್ತೆ.
ಓಕೆ,
ಇದು ದಪ್ಪ, ಈ ಬೀನ್ಸಲ್ಲೂ ನೋಡು, ತೆಳ್ಳಗಿರೋ ಬೀನ್ಸು, ಇದು ದಪ್ಪ ಬೀಜ ಬಂದ್ಬಿಟ್ಟಿರುತ್ತೆ, ಬಟ್ ಆದರೂ ಅದು ಚೆನ್ನಾಗಿ ಮಾಡ್ಬೋದು.
ಹಾಂ.
ಸೊ ನಾನು ಮನೇಲಿ ಟ್ರೈ ಮಾಡ್ತೀನಿ, ನೀವು ಎಲ್ಲ ಟ್ರೈ ಮಾಡಿ ಹೆಂಗೆ ಬರುತ್ತೆ ಅಂತ. ಸಖತ್ತಾಗಿದೆ. ಸೊ ಈಗ ಬಾರ್ಸೋಣ.
Thank you. Yes.
<laughs>